ಕೇಶವಮೂರ್ತಿ ಸಾಹೇಬರು ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ತಾವೆಲ್ಲರೂ ಕೂಡ ನೋಡಿದೀರಾ, ಏನು ನಮ್ಮ ಸರ್ಕಾರ, ನಮ್ಮ ಪಕ್ಷ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಿಮ್ಗೆ ಏನು ಭರವಸೆಗಳನ್ನ ನಾವು ನೀಡಿದ್ದೋ, ಬಹು ಮುಖ್ಯವಾಗಿ ಐದು ಗ್ಯಾರಂಟಿಗಳ ಭರವಸೆನ ನಾವು ನೀಡಿದ್ದು, ಆ ಐದು ಗ್ಯಾರಂಟಿಗಳನ್ನು ಕೂಡ ಕೇವಲ ಹತ್ತೇ ಹತ್ತು ತಿಂಗಳಲ್ಲಿ ತುಂಬಾ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ನಾವು ತಂದಿದ್ದೇವೆ. ಆದ್ರಿಂದ ಕೊಟ್ಟಂತ ಮಾತಿನಂತೆ ನಡೆದು ಕೊಟ್ಟ ಭರವಸೆಗಳನ್ನ ಈಡೇರಿಸಿ ತಮ್ಮ ಮುಂದೆ ಬಂದು ಈ ದಿವಸ ನಾವು ನಿಂತಿದ್ದೇವೆ. ಬಂಧುಗಳೇ, ಅದೇ ರೀತಿ ನಮ್ಮ ಪಕ್ಷ ಈ ಹಿಂದೆ ತಾವೆಲ್ಲರೂ ಕೂಡ ಗಮನಿಸಿರ್ಬೋದು. ತಮ್ಮೆಲ್ರಿಗೂ ನಾನೊಂದು ಮಾತನ್ನ ನೆನಪಿಸಲಿಕ್ಕೆ ಇಷ್ಟವನ್ನ ಪಡ್ತೇನೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಕೋವಿಡ್ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನೋಡಿದ್ರಿ, ಯಾವ ಒಂದು ಕಷ್ಟದ ಸನ್ನಿವೇಶದಲ್ಲಿ, ದುಃಖದ ಸನ್ನಿವೇಶದಲ್ಲಿ, ನೋವಿನ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಳಗಾಗಿದ್ದು. ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಆರೋಗ್ಯ ಹಸ್ತ ಎಂಬ ಕಾರ್ಯಕ್ರಮವನ್ನ ರೂಪಿಸಿ ನಮ್ಮ ತಂದೆಯವರು ಸಿ ಆರ್ ಧ್ರುವನಾರಾಯಣರವರು ಈ ಭಾಗದಲ್ಲಿ ತಾವೆಲ್ಲರೂ ಸೇರಿ ಅವರನ್ನ ಎರಡು ಬಾರಿ ಸಂಸದರಾಗಿ ಆಯ್ಕೆಯನ್ನ ಮಾಡಿದ್ರಿ. ಆ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಕೇವಲ ಸ್ವಲ್ಪ ಮಾತ್ರ ಅಂಕಗಳಿಂದ ಸೋಲಾಯ್ತು. ಆದ್ರೂ ಕೂಡ ಒಂದು ಕಷ್ಟದ ಸಂದರ್ಭದಲ್ಲಿ ಆರೋಗ್ಯ ಹಸ್ತ ಎಂಬ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅವರು ವಹಿಸಿಕೊಂಡು ಈ ಒಂದು ಭಾಗದಲ್ಲಿ ಸಂಚಾರವನ್ನ ಮಾಡಿ, ಇಡೀ ರಾಜ್ಯದಲ್ಲಿ ಸಂಚಾರವನ್ನ ಮಾಡಿ, ಆ ಒಂದು ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮೆಲ್ಲರ ನೆರವಿಗೆ ಅವರು ಬಂದಂತದ್ದು. ಆರೋಗ್ಯ ತಪಾಸಣೆ ಆಗಿರ್ಬೋದು, ಹೆಲ್ತ್ ಕಿಟ್ ಆಗಿರ್ಬೋದು, ಇನ್ನಿತರೆ ಸಾಮ.
ಇದೇ ಹುರಾ ಗ್ರಾಮಕ್ಕೆ ನಮ್ಮ ಚುನಾವಣಾ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಆಶ್ವಾಸನೆ ಕೊಟ್ಟಿದ್ರು. ಹುರಾ ಮತ್ತು ಇಪ್ಪತ್ತೆಂಟು ಕೆರೆಗಳಿಗೆ ನೀರನ್ನ ತುಂಬಿಸುವ ಒಂದು ಯೋಜನೆ. ಅದು ಸುಮಾರು ಇಪ್ಪತ್ತೆಂಟು ಕೆರೆ ಪ್ರದೇಶ ಅಂದ್ರೆ ಒಂದು ಅರ್ಧ ಹೋಬಳಿಗೆ ಅದು ಸುತ್ತುವರಿದಂತ ಪ್ರದೇಶ. ಆ ಪ್ರದೇಶಕ್ಕೆ ನೀರೇನಾದ್ರು ಬಂದ್ರೆ ರೈತರ ಭೂಮಿಯಲ್ಲಿರ್ತಕ್ಕಂಥ ಬೋರ್ವೆಲ್ ಇರ್ಬೋದು, ತೋಡುಬಾವಿ ಇರ್ಬೋದು, ಆ ಅಂತರ್ಜಲ ಹೆಚ್ಚಾಗಿ ಆ ಭಾಗದಲ್ಲಿ ನಿರಂತರವಾಗಿ ನೀರು, ಅದು ಮಳೆಯಾಶ್ರಿತ ಪ್ರದೇಶಗಳು, ಅಲ್ಲಿ ಹೆಚ್ಚಿನ ನೀರು ಸಮರ್ಪಕವಾಗಿ ದೊರೆಯುತ್ತೆ ಅನ್ನೋ ಏಕೈಕ ದೃಷ್ಟಿಯಿಂದ ಆ ಯೋಜನೆಯನ್ನ ಮಾಡಿದ್ರು. ಆಮೇಲೆ ಸರ್ಕಾರ ಹೋದ ನಂತರದಲ್ಲಿ ಏನಾಯ್ತು, ಐದು ವರ್ಷಗಳ ಅದು ಸ್ಥಗಿತ ಆಯ್ತು. ಅದನ್ನು ಮನಗಂಡ ಮಾನ್ಯ ಶಾಸಕರು ದರ್ಶನ್.
ಧ್ರುವನಾರಾಯಣರವರು ಕೂಡಲೇ ನೀರಾವರಿ ನಿಗಮದ ಅಧಿಕಾರಿಗಳನ್ನ ಕರೆದು ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸತಕ್ಕಂಥ ಕಾಂಟ್ರಾಕ್ಟರ್ ನ ಬ್ಲಾಕ್ ಲಿಸ್ಟ್ ಮಾಡಿ ಅಂತ ಹೇಳಿ ಕೂಡಲೇ ಎಚ್ಚೆತ್ತ ಕಾಂಟ್ರಾಕ್ಟರ್ ನಾನು ಕೆಲವೇ ಕೆಲವು ತಿಂಗಳಲ್ಲಿ ಮಾಡ್ತೀನಿ.
ಮತಯಾಚನೆ ಮಾಡಲು ಬಂದಿದ್ದೀವಿ. ದಯಮಾಡಿ ಎಲ್ಲ ಕಾಂಗ್ರೆಸ್ಗೆ ಓಟನ್ನು ಹಾಕ್ಬೇಕು. ಯಾಕಂದ್ರೆ ತುಂಬಾ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿಕೊಟ್ಟಿದೆ. ಇಲ್ಲಿ ಸಿ ಸಿ ರೋಡು, ಚರಂಡಿ, ಆಚಾರ ಸಮುದಾಯ ಭವನ ಇದೆಲ್ಲ ಕಾಂಗ್ರೆಸ್ ಪಕ್ಷನೇ ಮಾಡಿರೋದು. ಹಂಗಾಗಿ ದಯಮಾಡಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿ ಅಂತ ಬೆಂಬಲವನ್ನು ಕೊಡಿ.
ನಮ್ಮೆಲ್ಲ ನೆಚ್ಚಿನ ನಾಯಕರಾದ ರೋಹನ್ ಸಾಹೇಬರು ಹಿಂದೆ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದಂತಹ ಕ್ಷೇತ್ರ ಇದು. ಕಳೆದ ಚುನಾವಣೆಯಲ್ಲಿ ನಾವೆಲ್ಲ ಮೈಮರೆತು ಕೇವಲ ಬರೀ ಎರಡು ಸಾವಿರ ಮತಗಳ ಅಂತರದಿಂದ ಆ ಸ್ಥಾನವನ್ನು ಕಳೆದುಕೊಂಡ್ವಿ. ಹಾಗಾಗಿ ಈ ಚುನಾವಣೆಯಲ್ಲಿ ಸುನಿಲ್ ಬೋಸ್ ಅವರು ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಪ್ರಚಾರವನ್ನ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರಾದ ದರ್ಶನ್ ಧ್ರುವಣ್ಣ ಅವರು ಜವಾಬ್ದಾರಿ ಹೊತ್ತು ಈಗಾಗಲೇ ಕಳೆದ ಹದಿನೈದು ದಿನಗಳಿಂದ ಇಡೀ ನಂಜನಗೂಡು ಕ್ಷೇತ್ರಾದ್ಯಂತ ಪ್ರವಾಸ ಮಾಡಿ, ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಪ್ರವಾಸ ಮಾಡಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಬೆಂಬಲವನ್ನ ಪಕ್ಷಕ್ಕೆ ನೀಡಿ ಪಕ್ಷದ ಅಭ್ಯರ್ಥಿಗಳನ್ನ ಗೆಲುವಿಗೆ ತಾವೆಲ್ಲ ಕಾರಣಕರ್ತರಾಗಬೇಕು ಅಂತ ಹೇಳಿ ನನಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.